ಪ್ರತಿಯೊಬ್ಬ ಹುಡುಗ ಹುಡುಗಿ ನೋಡ್ಲೇಬೇಕಾದಂತ ವಿಡಿಯೋ. ಈ ವಿಡಿಯೋನ ತಪ್ಪದೆ ನೋಡಿ. ಅಲ್ಲಿ ಗಂಡ ಕೋಪದಿಂದ ತನ್ನ ಹೆಂಡತಿಗೆ ಕಪಾಳ ಹೊಡಿತಾನೆ. ಇಬ್ರು ಜಗಳ ಮಾಡ್ತಾ ಇರ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲ ನನ್ ಕೆಲಸ ಮಾಡ್ಕೊಂಡ್ ಬರ್ಬೇಕು, ಮನೆಗ್ ಬಂದ್ರೆ ನಿನ್ ಕಿರಿಕಿರಿ, ಒಂಚೂರು ನೆಮ್ಮದಿನೇ ಇಲ್ಲ ನನ್ಗೆ, ನಾನು ಎಲ್ಲಿ ಹೋಗಿ ಸಾಯ್ಬೇಕು ಅಂತ ಹೇಳ್ತಾನೆ. ಅವಾಗ ಅವ್ನ ಹೆಂಡತಿ ಹೇಳ್ತಾಳೆ, ನನಗೂ ಸಾಕಾಗೋಗ್ಬಿಟ್ಟಿದೆ ನಿನ್ ಸಲುವಾಗಿ, ಯಾಕಾದ್ರೂ ಮದ್ವೆ ಆದ್ನೋ ಅಂತ ಹೇಳ್ಬಿಟ್ಟು ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಅವಾಗ ಅವಳು ಅವ್ರ ಅಮ್ಮನ್ಗೆ ಫೋನ್ ಮಾಡ್ತಾಳೆ, ಅಮ್ಮ ನನಗೆ ಇವ್ರ ಜೊತೆ ಇರೋದಕ್ ಆಗ್ತಾ ಇಲ್ಲ, ನಾನ್ ಮನೆಗ್ ಬಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಅವ್ರ ಅಮ್ಮ ಹೇಳ್ತಾಳೆ, ನೋಡಮ್ಮ ನೀನ್ ಬರ್ತೀಯಾ ಬಾ, ನಾನ್ ಬೇಡ ಅಂತ ಹೇಳೋದಿಲ್ಲ, ಆದ್ರೆ ಜಗಳ ಆಡಿ ಬರ್ತೀನಂತಂದ್ರೆ ಬರೋದಕ್ ಹೋಗ್ಬೇಡ ಅಂತ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಅವಳಿಗೆ ರಿಯಲೈಸ್ ಆಗುತ್ತೆ, ನಾನ್ ತಪ್ಪು ಮಾಡಿದ್ನೇನೋ ಅಂತ ಗಿಲ್ಟ್ ಫೀಲ್ ಅವಳಿಗೆ ಕಾಡ್ತಾ ಇರುತ್ತೆ. ಅವಳು ತನ್ನ ಗಂಡ ಬರ್ಲಿ ಅಂತ ಸಾಯಂಕಾಲ ಕಾಯ್ತಾ ಇರ್ತಾಳೆ. ಕೆಲಸ ಮುಗಿಸ್ಕೊಂಡು ಅವಳ ಗಂಡ ಬರ್ತಾನೆ. ಅವನ ಹತ್ರ ಬ್ಯಾಗ್ ಇಸ್ಕೋತಾಳೆ, ಅವನ್ಗೆ ನೀರ್ ಕೊಡ್ತಾಳೆ, ಊಟನೂ ಕೂಡ ತನ್ನ ಕೈಯಿಂದ ಅವನ್ಗೆ ತಿನ್ನಿಸ್ತಾಳೆ. ಅವನ್ಗೆ ಆಶ್ಚರ್ಯ ಆಗೋದಕ್ ಶುರು ಆಗುತ್ತೆ, ಏನ್ ಇವಳು ಬೆಳಗ್ಗೆ ಹಿಂಗಿದ್ಲು, ಇವಾಗ ನೋಡಿದ್ರೆ ಚೇಂಜ್ ಆಗ್ಬಿಟ್ಲು ಅಂತ ಯೋಚನೆ ಮಾಡ್ತಾನೆ. ಅವಾಗ ಅವಳ ಗಂಡ ಹೇಳ್ತಾನೆ, ಲೇ ಬೆಳಗ್ಗೆ ಜಗಳ ಮಾಡಿದ್ದಕ್ಕೆ ಸಾರಿ ಲೇ, ಏನೋ ಟೆನ್ಷನ್ ಅಲ್ಲಿ ಇದ್ಬಿಟ್ಟೆ, ಅದಕ್ಕೋಸ್ಕರ ಜಗಳ ಮಾಡ್ಬಿಟ್ಟೆ ಅಂತ ಹೇಳ್ತಾನೆ. ಅವಾಗ ಅವ್ನ್ ಹೆಂಡ್ತಿ ಹೇಳ್ತಾಳೆ, ರೀ ನಂದು ತಪ್ಪಿತ್ತಲ್ವಾ, ನಾನು ನಿಮ್ ಜೊತೆ ಆತರ ನಡ್ಕೋಬಾರ್ದಿತ್ತು ಅಂತ ಹೇಳ್ತಾಳೆ. ಅವಾಗ ಅವಳ ಗಂಡ ಹೇಳ್ತಾನೆ, ನನ್ಗೊಂದ್ ಪ್ರಾಮಿಸ್ ಮಾಡು, ನಮ್ ಮಧ್ಯೆ ಎಷ್ಟೇ ಜಗಳ ಆದ್ರೂ ಕೂಡ ನಿನ್ನನ್ನ ಬಿಟ್ಟು ಹೋಗ್ತೀನಿ ಅನ್ನೋ ಮಾತು ಯಾವತ್ಲೂ ಬರಬಾರ್ದು, ಪ್ರಾಮಿಸ್ ಮಾಡು ಅಂತಂದಾಗ ಅವ್ನ ಹೆಂಡತಿ ಪ್ರಾಮಿಸ್ ಮಾಡ್ತಾಳೆ. ಒಂದು ಚಾವಿಯನ್ನ ನಾವು ಕಲ್ಲಿಂದನೂ ಒಡ ತೆಗಿಬೋದು ಅಥವಾ ಕೀಯಿಂದನೂ ತೆಗಿಬೋದು. ಕಲ್ಲಿಂದ ಒಡ ತೆಗೆದ್ರೆ ಅದನ್ನ ಮತ್ತೆ ನಾವು ಬಳಸೋದಕ್ಕಾಗೋದಿಲ್ಲ, ಕೀಯಿಂದ ತೆಗೆದ್ರೆ ಅದನ್ನ ನಾವು ಮತ್ತೆ ಬಳಸ್ಬೋದು. ಹಾಗೆ ಸಂಬಂಧನೂ ಕೂಡ ನೆನ್ಪಿಟ್ಕೊಳ್ಳಿ.